ಓಂ
ಇವತ್ತೊಂದು ದಿನ ಏನು ಕಾರ್ಯಕ್ರಮ ಅಂದರೆ, ತಾಯಿ ಹುಚ್ಚಮ್ಮ ದೇವಿ ದೇವಸ್ಥಾನ ಲೋಕಾರ್ಪಣೆ, ಕುಂಭಾಭಿಷೇಕ ಮತ್ತು ಹೋಮಹವನ ನಡೀತಾ ಇದೆ, ನಡೆದಿದ್ದು ಸರಿಯಷ್ಟೇ. ಈ ಹಿಂದೆ ಇದು 100 ವರ್ಷದ ಹಿಂದೆ ಇತಿಹಾಸ ಇದು. ನಮ್ಮ ಮುತ್ತಾತನ ಕಾಲದಿಂದನೂ ವಾಡಿಕೆ ಪೂಜೆ ಮಾಡ್ಕೊಬಂದು ಹಿಂದೆ ಒಂದು ಗದ್ಗೆ ಇತ್ತು ಇಲ್ಲಿ. ಗದ್ಗೆ ಪೂಜೆ ಮಾಡ್ಕೊಂಡು ಬರ್ತಾ ತದನಂತರ ಕಾಲವಾದ ನಂತರ ಅದನ್ನು ನಾವು ಒಂದು ದೇವಸ್ಥಾನವಾಗಿ ಮಾರ್ಪಡ್ತು. ಮಾರ್ಪಟ್ಟಾದಮೇಲೆ ಅದು ಶಿಥಿಲವಾಗಿ ಹೋಗ್ತಾಯಿತ್ತು. ತದನಂತರ ಈಗ ನಮ್ಮ ಗ್ರಾಮಸ್ಥರು, ಯಜಮಾನರುಗಳು ಮತ್ತು ನಮ್ಮ ದಾನಿಗಳು ಎಲ್ಲರೂ ಸೇರಿ ಒಂದು ನವನಿರ್ಮಾಣ ಮಾಡಬೇಕು, ಕಲ್ಲಲ್ಲೇ ಕಟ್ಟಬೇಕು ದೇವಸ್ಥಾನನ ಅಂತೇಳಿ ಈಗ ಒಂದು 2 ವರ್ಷದ ಹಿಂದೆ, 1.75 ವರ್ಷ ಹಿಂದೆ ಶುರು ಮಾಡ್ದೋ. ಎಲ್ಲ ದಾನಿಗಳು, ಊರಿನವರು ಮತ್ತು ಈ ತಾಯಿಯ ಅನುಗ್ರಹ ಇಷ್ಟು ಶೀಘ್ರವಾಗಿ, ಈ ತಾಯಿಯ ಅನುಗ್ರಹ ಇಲ್ಲದೇ ಇದು ಆಗ್ತಿರಲಿಲ್ಲ. ಮತ್ತು ದಾನಿಗಳ ರೂಪದಲ್ಲಿ ಅಧಿಕ ಸಂಖ್ಯೆಯಲ್ಲಿ ಹಣವನ್ನು ಸಂದಾಯ ಮಾಡಿಕೊಟ್ರು. ಮತ್ತು ಸಾಮಗ್ರಿಗಳು ಹೆಚ್ಚಿನ ರೀತಿಗಳು ಬಂದು, ಮತ್ತು ಈ ದೇವಸ್ಥಾನ ಇಷ್ಟೊಂದು ರೀತಿಯಲ್ಲಿ ಬೇಗ ಮುಗೀತದೆ ಅಂದ್ಕೊಂಡಿರಲಿಲ್ಲ. ಆದರೆ ಆ ತಾಯಿ ಕೃಪೆ ಇರೋದ್ರಿಂದ ಈ ದೇವಸ್ಥಾನ ಇವತ್ತೊಂದು ದಿನದಲ್ಲಿ ಲೋಕಾರ್ಪಣೆಗೊಂಡಿದೆ. ಇದು ತುಂಬ ಸಂತೋಷ ವಿಚಾರ. ಇದಕ್ಕೆ ಹತ್ತಾರು ಊರಿನವರು ಕುಲ ಬಾಂಧವರಿದ್ದಾರೆ. ಇವತ್ತೊಂದು ದಿನ ನಿನ್ನೆಯಿಂದನೂ ನೀರು ಮೀಸಲು ನೀರು ತರೋದು, ದೇವ್ರ ಮೆರವಣಿಗೆ ಎಲ್ಲ ಮುಗಿಸಿ ಇವತ್ತೊಂದು ದಿನ ಹೋಮ ಹವನ ಮಾಡಿ ಲೋಕಾರ್ಪಣೆಗೊಂಡಿದೆ. ಹುಚ್ಚಮ್ಮ ದೇವಿ ಶಕ್ತಿಯುತ ದೇವತೆ, ನಗರಕೆರೆಯ ಹುಚ್ಚಮ್ಮ ದೇವಿ ಶಕ್ತಿಯುತ ದೇವತೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಸಹಸ್ರಾರು ಮಂದಿ ಬಂದು ದೇವಿ ಕೃಪೆಗೆ ಪಾತ್ರರಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಬಂದು ದಯಮಾಡಿ ಸಹಕರಿಸಬೇಕು. ನಗರಕೆರೆ ಸಂದೀಪ್ ಅಂತೇಳಿ, ಹುಚ್ಚಮ್ಮ ತಾಯಿ ಟ್ರಸ್ಟಿ ಯಜಮಾನ್ ಸಂದೀಪ್ ಅಂತೇಳಿ, ಪಂಚಾಯತಿ ಸದಸ್ಯರು.
ಮದ್ದೂರು ತಾಲೂಕು ನಗರಕೆರೆಯ ಈ ಒಂದು ಗ್ರಾಮದಲ್ಲಿ ಇವತ್ತಿನ ದಿವಸ ಮಹಾಗಣಪತಿ ಸುಬ್ರಹ್ಮಣ್ಯನ ಸಮೇತವಾದಂತಹ ಹುಚ್ಚಮ್ಮ ದೇವಿಯ ದೇವಸ್ಥಾನದ ಜೀರ್ಣೋದ್ಧಾರ ನಡೀತಾ ಇರುವಂಥದ್ದು ನಮ್ಮೆಲ್ಲರಿಗೂ ಸಂತೋಷವನ್ನುಂಟು ಮಾಡುವಂತಹ ವಿಚಾರ. ನಿನ್ನೆ ಸಾಯಂಕಾಲದಿಂದ ಆರಂಭವಾದಂಥ ಈ ಒಂದು ಜೀರ್ಣೋದ್ಧಾರ ಪ್ರತಿಷ್ಠಾಪನೆಯ ಧಾರ್ಮಿಕ ಕ್ರಿಯಾಕಲಾಪಗಳು ನಿನ್ನೆ ಗಣಪತಿ ಪೂಜೆ, ಪ್ರಧಾನ ಸಂಕಲ್ಪ, ಪುಣ್ಯಾಹ ವಾಚನೆ, ಆನಂತರದಲ್ಲಿ ರಾಕ್ಷೋಘ್ನ ಹೋಮ, ವಾಸ್ತು ಹೋಮ, ವಾಸ್ತು ಪೂಜೆ, ಆನಂತರದಲ್ಲಿ ಬಿಂಬಶುದ್ಧಿ, ಅಧಿವಾಸ ಪೂಜೆಗಳಿಂದ ನಿನ್ನೆ ರಾತ್ರಿ ಸಂಪನ್ನಗೊಂಡಿತು. ಇವತ್ತು ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ 6:30ರಿಂದ ಪ್ರಾರಂಭವಾಗಿರತಕ್ಕಂಥ ಅನೇಕ ವಿಧವಾದಂತಹ ಸ್ಥಾನಶುದ್ಧಿ, ಅಧಿವಾಸ ಹೋಮಗಳು, ಆನಂತರ ಪ್ರತಿಷ್ಠಾ ಹೋಮ, ಕಲಾವೃದ್ಧಿ ಹೋಮ, ಹಾಗೆಯೇ ಕುಂಭಾಭಿಷೇಕ, ಆ ದೇವತೆಗೆ ಪ್ರಾಣ ಪ್ರತಿಷ್ಠಾಪನೆ, ಸುಮುಹೂರ್ತದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಕುಂಭಾಭಿಷೇಕವನ್ನು ನೆರವೇರಿಸಿ ಇದೀಗ ಮಹಾಮಂಗಳಾರತಿಯೊಂದಿಗೆ ಈ ಕಾರ್ಯಕ್ರಮ ಅಂತ್ಯವನ್ನು ಕಂಡಿದೆ. ಹಾಗಾಗಿ ಈ ಒಂದು ದಿವ್ಯವಾದಂತಹ ಕ್ಷೇತ್ರದಲ್ಲಿ ದೇವತಾ ಸಾನ್ನಿಧ್ಯಕ್ಕೋಸ್ಕರ ಈ ಎಲ್ಲ ಶಾಸ್ತ್ರೋಕ್ತವಾಗಿ ವಾತುಲಾದ್ಯ ಆಗಮದ ಪ್ರಕಾರವ ಪೂಜೆ ಪುನಸ್ಕಾರಗಳು ನಡೆದಿದ್ದು, ಆ ದೇವತಾ ಸಾನ್ನಿಧ್ಯ, ಪೂರ್ಣಕಲಾ ಸಾನ್ನಿಧ್ಯ ಈ ಒಂದು ಬಿಂಬಗಳಲ್ಲಿ ಸಾನ್ನಿಧ್ಯವಾಗಿ ನೆಲೆ ನಿಂತು ಈ ಒಂದು ದೇವಾಲಯಕ್ಕೆ ಯಾವುದೇ ಭಕ್ತ ಮಹಾಜನರು ಕೂಡ ಏನೇನು ಕಷ್ಟ ನಷ್ಟಗಳನ್ನು ತೋಡ್ಕೊಂಡು ಬರ್ತಾರೋ ಅವರೆಲ್ಲ ಮನೋಭಿಲಾಷೆಗಳು ಈಡೇರುವಂತಾಗಲಿ. ತನ್ಮೂಲಕ ಆ ಹುಚ್ಚಮ್ಮ ದೇವಿ, ಮಹಾಗಣಪತಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ದೇವತಾ ಅನುಗ್ರಹ ಎಲ್ಲ ಭಕ್ತ ಮಹಾಜನರಿಗೂ ಸಿಗುವಂತಾಗಲಿ ಎಂಬುದಾಗಿ ನಾವೆಲ್ಲ ವೈದಿಕ ಪರಿಷತ್ನ ಪರವಾಗಿ ಅವರೆಲ್ಲರಿಗೂ ಕೂಡ ಆ ದೇವತಾ ಸಾನ್ನಿಧ್ಯದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ.
ಕಡೆ ಕಾರ್ತಿಕ ಏನ್ ವಿಶೇಷತೆ ಇದೆ ದೇವ್ರಿಗೆ ಇವತ್ತೆಲ್ಲ?
ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ಶಿವನ ಆರಾಧನೆ ಹೇಳುವಂಥದ್ದು ವಿಶೇಷವಾಗಿರತಕ್ಕಂಥದ್ದು. ಹಾಗಾಗಿ ಇವತ್ತು ಕಡೆ ಕಾರ್ತೀಕ ಸೋಮವಾರ. ಸೋಮ ಅಂದರೆ ವಾಸ್ತವಿಕವಾಗಿ ಚಂದ್ರಗ್ರಹ, ಚಂದ್ರನಿಗೆ ಇನ್ನೊಂದು ಹೆಸರು ಸೋಮ ಅಂತ. ಚಂದ್ರನ ಅಧಿದೇವತೆ ಗೌರಿ. ಹಾಗಾಗಿ ಶಿವನಿಗೆ ಹೇಗೆ ಸೋಮವಾರ ವಿಶೇಷವೋ, ಯಾಕೆ ಅಂದರೆ ಗೌರಿ ಶಿವನ ಅರ್ಧಾಂಗಿ. ಹಾಗಾಗಿ ಶಿವಶಕ್ತಿಯಾಯುಕ್ತೋ ಯದಿ ಭವತಿ ಶಕ್ತ ಪ್ರಭವಿತುಂ ಎಂಬುದಾಗಿ ಶಂಕರಾಚಾರ್ಯರು ಸೌಂದರ್ಯ ಲಹರಿಯಲ್ಲಿ ಹೇಳ್ತಾರೆ. ಹಾಗಾಗಿ ಗೌರಿ ಶಕ್ತಿ ಇಲ್ಲದೆ ಶಿವನಿಲ್ಲ. ಹಾಗಾಗಿ ಇವತ್ತು ಸೋಮವಾರ ಚಂದ್ರವಾರ, ಅದು ಗೌರಿಯ ವಾರ. ಆ ಗೌರಿಯ ವಾರದಂದೇ ಇವತ್ತು ಹುಚ್ಚಮ್ಮ ದೇವಿಯ ಪ್ರತಿಷ್ಠಾಪನೆ ನೆರವೇರುವಂಥದ್ದು. ಹಾಗಾಗಿ ತುಂಬ ವಿಶೇಷವಾದಂಥ ದಿನ, ಕೊನೆಯ ಕಾರ್ತೀಕ ಮಾಸದ ಕೊನೆಯ ಸೋಮವಾರ ಬೇರೆ. ಹಾಗಾಗಿ ಖಂಡಿತವಾಗಿ ಇವತ್ತು ಮಾಡಿರುವಂಥ ಈ ಒಂದು ಪುಣ್ಯ ದಿವಸದಲ್ಲಿ ಪಕ್ಷ ಪ್ರದೋಷ ಬೇರೆ. ಇವತ್ತು ಶಿವನ ಆರಾಧನೆಗೆ ಪ್ರದೋಷವನ್ನು ವಿಶೇಷವಾದಂಥ ಕಾಲ ಅಂತ ಹೇಳಿದ್ದಾರೆ. ಹಾಗಾಗಿ ಶಿವನಿಗೂ ಸಂಬಂಧಿಸಿದಂಥ ವಾರ, ಈ ಕಡೆ ಗೌರಿ ಪಾರ್ವತಿಗೂ ಸಂಬಂಧಿಸಿದಂಥ ವಾರ. ಇವತ್ತಿನ ದಿವಸ ಮಾಡಿರುವಂಥದ್ದು ತುಂಬ ಸೂಕ್ತವಾದಂಥದ್ದು, ಅತ್ಯಂತ ಶುಭಕರವಾದಂಥ ಮುಹೂರ್ತ ಅಂತ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿನ ಆ ದೇವತೆಯನ್ನು ದರ್ಶನ ಮಾಡಿರೋದ್ರಿಂದ ಎಷ್ಟೋ ನಮ್ಮ ಪಾಪಗಳು ಪರಿಹಾರವಾಗತ್ತೆ. ಆ ಭಗವತಿ ಹುಚ್ಚಮ್ಮ ದೇವಿ ಗಣಪತಿ ಸುಬ್ರಹ್ಮಣ್ಯ ಸಮೇತಳಾಗಿ ಎಲ್ಲರಿಗೂ ಅನುಗ್ರಹಿಸಲಿ ಎಂಬುದಾಗಿ ನಾವು ಆ ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ.
ನೇಮು ಪೊಸಿಷನ್.
ನನ್ನ ಹೆಸರು ಡಾಕ್ಟರ್ ಸುರೇಶ್ ಹೆಗಡೆ ಅಂತ. ನಾನು ಮೈಸೂರಿಂದ ಇಲ್ಲಿ ಪ್ರತಿಷ್ಠಾಪನಾ ಕಾರ್ಯಕ್ರಮನ ನಡೆಸಲಿಕ್ಕೆ ಪ್ರಸನ್ನ ಭಟ್ರು ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. ಅವರ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ಇವತ್ತಿನ ಈ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದ್ದೇವೆ. ಧನ್ಯವಾದ.
ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ
ಓಂ ಹ್ರೀಂ
ಬ್ರಹ್ಮಣೇ ಸ್ವಾಹ, ರುದ್ರಾಯ ಸ್ವಾಹ, ಶಕ್ತಯೇ ಸ್ವಾಹ, ಗಂಡಾಯ ಸ್ವಾಹ, ಖಡ್ಗಾಯ ಸ್ವಾಹ, ಪಾದಾಯ ಸ್ವಾಹ, ಅಂಕುಶಾಯ ಗದಾಯ ಸ್ವಾಹ, ತ್ರಿಶೂಲಾಯ ಸ್ವಾಹ, ಚಕ್ರಾಯ ಸ್ವಾಹ, ಪದ್ಮಾಯ ಸ್ವಾಹ, ಮಹಾಪದ್ಮಾಯ ಸ್ವಾಹ. ಓಂ ಶ್ರೀ.
ಓಂ ಹ್ರೀಂ ಸುರಸುರ ಸುರಸುರ ಘೋರ ಘೋರ ತತ್ತಂ ರೂಪ ಚಂಡಿಕಾ ಪ್ರಜ ಪ್ರಜಾ ಕಾ ಕಾ ಮಮ ಬಂಧ ಬಂಧ. ಓಂ ಹ್ರೀಂ ಸುರಸುರ ಸುರಸುರ ಘೋರ ಘೋರ ತತ್ತಂ ರೂಪ ಚಂಡಿಕಾ ಪ್ರಜ ಪ್ರಜಾ ಕಾ ಕಾ ಮಮ ಬಂಧ ಬಂಧ ಘಾತಯ ಘಾತಯ ಓಂ ಫಟ್.
ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಅಂಬಾ ಮಾತಾ ಕೀ ಶ್ರೀಮದ್ ರಮಾರಮಣ ಗೋವಿಂದ.
ಇದು ಆಮೇಲೆ ಹೋಗ್ರಿ.
ಸಂಪೂರ್ಣ ಫಲಪ್ರಾಪ್ತಿ ಮಹಾದೇವಿ. ನಿಧಾನಕ್ಕೆಲ್ಲ ದರ್ಶನ ಮಾಡಿಸಿ, ಎಲ್ಲ ಮಾಡಿಸಿ. ಮೋದಕ ಇದು ಪ್ರಸಾದ ಎಲ್ಲ ಇದೆ. ವ್ಯವಸ್ಥೆ ಇದೆ ನೋಡಿ. ಅವಳು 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 ಪ್ರಾರ್ಥನೆ ಮಾಡ್ತೀನಿ. ಸರಿ. ಇಲ್ಲ, ಅಲ್ಲ, ಅಲ್ಲ, ಅಲ್ಲ.